ಶುಕ್ರವಾರ ಆದರೂ ಲಕ್ಷ್ಮಿ ಮನೆಗೆ ಬರ್ತಾಳೆ ಅನ್ಕೊಂಡಿದ್ದ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ನಿರಾಸೆಯಾಗಿದೆ. ಆ ದುಡ್ಡು ಬರೋದಕ್ಕೆ ಇನ್ನೂ ನಾಲ್ಕೈದು ದಿನ ಬೇಕಂತೆ. ಏನ್ ಸಮಸ್ಯೆ? ಏನ್ ಬಿಜೆಪಿ ಲೀಡರ್ಸ್ ಎಲ್ಲ
ಅದೇ ಈ ಶುಕ್ರವಾರ ಲಕ್ಷ್ಮಿ ಮನೆಗೆ ಬರೋ ಕಾನ್ಸೆಪ್ಟ್ ಹೆಂಗ್ ಬಂತು ತಿಳ್ಕೊಬೇಕು ನಾನು ಒಂಚೂರಿಲ್ಲ.
ಅಲ್ಲ, ಶುಕ್ರವಾರ
ಲಕ್ಷ್ಮೀ ಪೂಜೆ ಮಾಡೋದು,
ಬಟವಾಡೆ ಎಲ್ಲ ಶನಿವಾರ,
ಹೌದು,
ವೀಕ್ಲಿ ಬಟವಾಡೆಗಳು, ಶುಕ್ರ
ಇದು ಹಂಗಲ್ವಲ್ಲ
ಲಕ್ಷ್ಮೀ ಪೂಜೆ ಲಕ್ಷ್ಮೀ ಪೂಜೆ ಮಾಡೋದು ಅವತ್ತಲ್ವ ಸರ್, ಶುಕ್ರವಾರ.
ಅಲ್ಲ. ಪೂಜೆ ಮಾಡಿದ್ರೆ ನಾವು ಕಾಸು ಬರೋ ದಿನ ಅಲ್ವಲ್ಲ.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ರೈಟ್.
ಅಲ್ಲ ಸರ್, ಹಂಗ ಅನ್ಕೋತಾರೆ ಅಷ್ಟೇ. ದುಡ್ಡು ಬಂದಾಗ ಶುಕ್ರವಾರ ಬಂತಪ್ಪ, ಲಕ್ಷ್ಮಿ ಮನೆಗೆ ಬಂತು ಅಂತ. ಬಿಜೆಪಿ ಅವರೆಲ್ಲ ಈ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಮುಗಿಬಿದ್ದಿದ್ದಾರೆ. ಇನ್ನು ಎಲ್ಲರೂ ಗ್ಯಾರಂಟಿ ಯೋಜನೆ ಬಗ್ಗೆ ಕೇಳ್ತಿರಲ್ಲ, ಹದಿನೈದು ಲಕ್ಷದ ಬಗ್ಗೆ ಯಾಕೆ ಚರ್ಚೆ ಆಗ್ತಿಲ್ಲ ಅಂತ ಸಂತೋಷ್ ಲಾಡ್ ಪ್ರಶ್ನೆ ಮಾಡಿ
ಆಯ್ತು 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 ಆಯ್ತು.
ಸುಮ್ಮನೆ ಹೋಗ್ಬಿಡು, ಕುಯ್ದು ಬಿಡ್ತೀನಿಲ್ಲ ಅಂದ್ರೆ.
ಈಗ ನಾಲ್ಕೈದು ದಿನದಲ್ಲಿ ಬರುತ್ತಾ ಬಟ್ ದುಡ್ಡು?
ಹ್ಞೂ ಸರ್,
ಬರುತ್ತೆ ಅಂತ ಹೇಳಿದ್ದಾರೆ ಸರ್.
ಆಯ್ತು, ಎರಡು ತಿಂಗಳದ್ದು ಕೊಡ್ತಾರಾ?
ಎರಡು
ಇನ್ನೂ ಒಂದು ತಿಂಗಳು ಬಾಕಿ ಇದೆಯಲ್ಲ ಮೇಡಮ್, ಅದ್ಯಾವ ಹತ್ರ ಕೊಡ್ತೀರಿ?
ಎರಡು ತಿಂಗಳು ಹಂತ ಹಂತವಾಗಿ ಕೊಡ್ತಾರೆ.
ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ?
ಇದು ಕೊಟ್ಟು ಕೈ ತೊಳ್ಕೊತಾರೆ ಸರ್.
ಹಾಂ, ಅದೇ. ಯಾಕೆ ಕಾಸಿದೆಯಲ್ಲ ನಿಮ್ಮ ಹತ್ರ?
ಇಲ್ಲ, ಅದ್ರ ಬಗ್ಗೆನೂ ಹೇಳಿದ್ದಾರೆ ಸರ್. ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಬೇಕು, ತಮಾಷೆ ಆಟ ಎಲ್ಲ ಈಗ ಬಂದಿದೆ.
ಕತ್ತೆ ಕಾಯ್ತಾ ಇದ್ರ ಅನೌನ್ಸ್ ಮಾಡೋವಾಗ? ಆಗ ಬಾರೋ ಅಣ್ಣ ಬಾರೋ ತಮ್ಮ ಅನ್ಕೊಂಡು ಕೋಲಾಟ ಆಡ್ತಿದ್ರಾ ಎಲ್ಲರೂ? ಏನು ಮಾಡ್ತಿದ್ರಿ ಆಗ?
ಅವಾಗ ಗೊತ್ತಿರಲಿಲ್ಲ.
ಆಗ ಕಣ್ಣಿಗೆ ಏನು ಹಾಕ್ಕೊಂಡಿದ್ರಿ?
ಬರೀ ಇಂಥದೆಯಾ.
ಓಟ್ ಬೇಕಿತ್ತು, ಜನರನ್ನು ಯಾಮಾರ್ಸಕ್ಕೆ ತಂದುಬಿಟ್ರಿ.
ಹ್ಞೂ
ನೀವೇ ಮೇಡಮ್ ಹಿಡ್ಕೊಂಡು ಹಿಡ್ಕೊಂಡು ನಿಂತಿದ್ರಿ, ಯಾಕೆ ಹೊಳಿಲಿಲ್ವಾ? ಬಡ್ಕೊಂಡ್ವಿ, ಬನ್ರಪ್ಪ ನೀವು ಬನ್ರಿ ವಿಜೇಂದ್ರ ಬರೋಂಗೆ ಈ ಆಫೀಸ್ಗೆ,
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ತೋರಿಸ್ತೀನಿ ನಿಮ್ಗೆ ಅದು ಎಷ್ಟು ಸರಿ ಹೇಳಿದ್ದೀನಿ ಅದನ್ನೆಲ್ಲ ಅಂತ
ಹೌದು.
ತೋರಿಸ್ತೀನಿ, ಕ್ಲಿಪ್ಪಾಗಿ ತೋರಿಸ್ತೀನಿ. ಏನು ನಿಮ್ಮ ಥರ ಬುರುಡ ಗಿರಾಕಿಗಳ ಥರ ಏನು ನಾನು ಹೇಳೇ ಇಲ್ಲ, ಅದು ತಪ್ಪರ್ಥ ಆಗಿರಬಹುದು ಅಂತ ನನ್ನದೇ ಇಲ್ಲ, ಹಾಕಿಸ್ ತೋರಿಸ್ತೀನಿ ಬನ್ನಿ. ಈಗಲೂ
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹೇಳ್ತೀನಿ, ಇವತ್ತೆಲ್ಲ ಚೀಫ್ ಮಿನಿಸ್ಟರ್ ಒಂದು ಪ್ರಕಟಣೆ ಕೊಟ್ಟಿದ್ದಾರೆ, ಬಿ ಜೆ ಪಿಯವ್ರು ಮಾಡಿದ ಹಲ್ಕಟ್ಟು ಇದನ್ನೆಲ್ಲ ನಾವು ರಿಪೇರಿ ಮಾಡಿಬಿಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಈಗ ಅರ್ಥಶಾಸ್ತ್ರಜ್ಞರ ಥರ ಯಾರು ಅರ್ಥಶಾಸ್ತ್ರಜ್ಞರು? ನಿಮ್ಮ ಸರ್ಕಾರದಲ್ಲಿರೋರು ಯಾರು ಅರ್ಥಶಾಸ್ತ್ರಜ್ಞರು? ನೀವು ಅರ್ಥಶಾಸ್ತ್ರಜ್ಞರ? ನೀವು ಅರ್ಥಶಾಸ್ತ್ರಜ್ಞರಾಗಿದ್ದರೆ ಚುನಾವಣೆಗೆ ಮೊದಲು ಹೆಂಗ್ರಿ ಅಲೋ ಮಾಡಿದ್ರಿ ಇದನ್ನ? Good question. ನಿಮಗೆ ಜ್ಞಾನ ಬೇಡವಾಗಿರ್ತಾ ಇದು?
ಇದರ ಪರಿಣಾಮಗಳೇನು?
ಇದ್ರ ಪರಿಣಾಮ ಏನಾಗುತ್ತೆ ಅನ್ನೋದು.
ಹೌದು,
Knowing damn well the position of Karnataka today. ಇವತ್ತು ನೀವು ಸಾಲ ತಗೋತಾ ಇಲ್ವಾ ಹಾಗಾದ್ರೆ? ಈಗ ಬರಲ್ವಾ ಅದು ಆಚೆಗೆ ನಾಳೆ ಸಾಲ ಎಷ್ಟು ತೊಗೊಂಡಿದ್ದೀರಿ ಅನ್ನೋದು? ಸುಮ್ಮನೆ ಯಾಕೆ ಹೊಡಿತೀರಿ ಎಲ್ಲ?
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಈಗಲೂ you have to go back. ಗ್ಯಾರಂಟಿಗಳು should reach only ಯಾರು ನೆಸಿಟಿ ಇದೆಯೋ ಅವ್ರಿಗೆ. ಅದರಿಂದ ಕೆಟ್ಟ ಹೆಸರು ಬಂದರೂ ಸರಿ ರಾಜ್ಯ ಉಳಿಯತ್ತೆ.
ಎಲ್ರಿಗೂ. ಹೌದು,
ಕೆಟ್ಟ ಹೆಸರು ಬಂದರೂ ಸರಿ ರಾಜ್ಯ ಉಳಿಯುತ್ತೆ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಮತ್ತು ಯಾರು ಅನರ್ಹರಿದ್ದಾರೋ, ಮೋಹನ್ ದಾಸ್ ಪೈ ಹೇಳ್ತಿದ್ರು ನನ್ನ ಫ್ರೆಂಡ್ಸ್ ಎಲ್ಲ ಪವರ್ ತಗೋತಿದ್ದಾರೆ ಅಂತ.
ಹೌದು.
ಏನ್ ನಿಮ್ಮ ಫ್ರೆಂಡ್ಸ್ ಸರ್ ಅವರು ಅಷ್ಟು ಶ್ರೀಮಂತರಾಗಿದ್ದವ್ರು ಯಾಕೆ ಸರ್ ತಗೋಬೇಕು? ಅದನ್ನೇ ಹೇಳಿದ್ದು, ಜನತೆಯ ಪಾತ್ರವೂ ಇದೆ ಬೆಂಗಳೂರಿನ ಅಧೋಗತಿನಲ್ಲಿ ಅಂತ.
ಖಂಡಿತ ಖಂಡಿತ.
ಹಾ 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 ಅರ್ಥ.